ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ ರೀ.
ನಮಸ್ತೆ, ಹೇಳಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸ್ಕೊಡಿದ್ರಲ್ಲ, ಸೇಲ್ಗಿದೆ ಅಂತ.
ಹೌದು ಸರ್, ಸೇಲ್ಗಿದೆ ಸರ್.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಹದಿನೇಳರ ಮಾಡಲು ಸರ್.
ಎರಡು ಸಾವಿರದ ಹದಿನೇಳು ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಸರ್, ನಾಲ್ಕನೇ ಓನರಲ್ಲಿ ಐತೆ ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಸರ್, ತೊಂಬತ್ತೊಂಬತ್ತು ಸಾವಿರ ಓಡೈತೆ ಸರ್.
ಸರ್, ತೊಂಬತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಸರ್, ಶೋರೂಮ್ ರೆಕಾರ್ಡ್ ಐತೆ ಸರ್.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ಸಂಪೂರ್ಣ ವೆಹಿಕಲ್ಗೆ?
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ರೆ, ಫ್ರಂಟು, ಬ್ಯಾಕ್ ಸೈಡು, ಸ್ಟೆಪ್ನಿ, ಐದು ಟೈರು?
ಸೈ ಟೈರ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಐತೆ ಸರ್.
ಎಂಬತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹಾಂ ಸರ್.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಎಲ್ಲ ಚೆನ್ನಾಗೈತೆ ಸರ್.
ಇಂಜನ್ ಬಂದ್ಬಿಟ್ಟು ಸೀಲ್ಡ್ ಇಂಜನ್ ಐತಲ್ಲ ರೀ ಇನ್ನೂವರೆಗೂ?
Sir, M P F I engine sir.
Okay, ಅಂದರೆ ಸೀಲ್ಡ್ ಇಂಜನ್ ಆಯಿತು, ಏನು ಕೆಲಸ ಆಗೈತ್ರಿ ಆಲ್ರೆಡಿ ಅಂತ?
ಹ್ಞೂ ಸರ್, ಎಲ್ಲ ಏನು ಎಲ್ಲ ಚೆನ್ನಾಗೈತೆ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನಿಲ್ಲ ಸರ್.
ಕ್ಲಿಯರ್ ಕ್ಲಿಯರ್ ಐತ್ರಿ?
ಹಾಂ ಸರ್, ಎಲ್ಲ ಚೆನ್ನಾಗೈತೆ ಸರ್, ಸರಿ ಐತೆ ಸರ್.
ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಸರ್, ಹದಿನೆಂಟು ಹತ್ತೊಂಬತ್ತು ಬತ್ತೈತೆ ಸರ್, ಪ್ಯೂರ್ ಪೆಟ್ರೋಲ್ ಐತೆ.
ಎಲ್ ಪಿ ಜಿ ಈ ಥರ ಏನು ಹಾಕ್ಸಿಲ್ಲ?
ಎಲ್ ಪಿ ಜಿ ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಐತೆ.
ಓಕೆ ರೀ, five seater vehicle, seven plus one eight ಸೀಟ್ರಾ?
Sir, eight eight seater ಗಾಡಿ ಸರ್.
ಹೌದಾ?
ಹಾಂ sir, seven plus one.
Okay. Carrier, bumper ಈ ಥರ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ನಿಮ್ಮ ಕಡೆಯಿಂದ?
ಸರ್, ಇದೆ ಸರ್, ಮ್ಯೂಸಿಕ್ ಸಿಸ್ಟಮು, ಫ್ರಂಟಲ್ಲಿ ಕ್ಯಾ ಬಂಪರ್ ಐತೆ.
ಹಾಂ.
ಇನ್ನು ಮಾಮೂಲಿ ಸಿಸ್ಟಮ್ ಐತೆ.
ಓಕೆ.
ಈ ಎ ಸಿ ಐತೆ, ಎಲ್ಲ ಐತೆ ಸರ್.
ಎ ಸಿ ಐತ್ರಿ?
ಹಾಂ ಸರ್.
ಓಕೆ ರೀ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ, ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಎರಡು ಸಾವಿರದ ಮೂವತ್ತೆರಡರ ಗಂಟ ಐತೆ ಸರ್.
ಹಾಂ, ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೂ ಒನ್ ಇಯರ್ ಐತೆ ಸರ್.
ಓಕೆ, ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಾ?
ಹೌದು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಈಗ ಪ್ರೈಸ್ ಅದು ಮೂರು ಲಕ್ಷದ ಹತ್ತು ಸಾವಿರ ಹೇಳ್ತಿದ್ದೀನಿ.
ಮೂರು ಲಕ್ಷದ ಹತ್ತು ಸಾವಿರ ರೇಟ್ ಹೇಳಕತ್ತೀರಾ?
ಹಾಂ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು ಮಾಡಲು, ತಾವು ನಾಲ್ಕನೇ ಓನರು, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ. ಎಫ್ ಸಿ ಕೂಡ ರನ್ನಿಂಗಲ್ಲಿ ಇಟ್ಟಿದೆ ಅಂತ ಹೇಳ್ತಿದ್ದಾರೆ. ಇನ್ಶೂರೆನ್ಸ್ ಎಷ್ಟು ತಿಂಗಳು ಐತೆ ಅಂದರೆ ರನ್ನಿಂಗು?
ಸರ್, ಇನ್ಸೂರೆನ್ಸ್ ಇನ್ನೂ ಒಂದು ವರ್ಷ ಐತೆ ಸರ್.
ಫ್ರೆಶ್ ಮಾಡಿಸಿದ್ದೀರಾ?
ಹ್ಞೂ ಸರ್, ಫ್ರೆಶ್ ಮಾಡಿಸಿ.
ಓಕೆ. ಮೂರು ಹತ್ತರಲ್ಲಿ ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ?
ಸರ್, ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಮೂರು ಲಕ್ಷಕ್ಕೆ ಬಿಟ್ಬಿಡ್ತೀನಿ ಸರ್.
ಹತ್ತು ಸಾವಿರ ರೂಪಾಯಿ ನೆಗೆಶ್ವಲ್ ಮಾಡ್ತೀರಾ?
ಹತ್ತು ಸಾವಿರ ಬಿಟ್ಟು ನಿಮ್ಮ ಚಾನಲಿಂದ ಬಂದರೆ ಕೊಟ್ಬಿಡ್ತೀನಿ ಸರ್.
ಮೂರು ಲಕ್ಷ ಫೈನಲ್ ರೇಟ್ ಮಾಡ್ತಿರೋ ಏನು ಹತ್ತಿರ ಬಂದರೆ ಇನ್ನೂ ಕೂಡ ಅದರಲ್ಲಿ ಹೆಚ್ಚು ಕಡಿಮೆ ಕೂಡ ಪ್ರಯತ್ನ ಮಾಡ್ತೀರಾ? ಯಾಕಂದರೆ ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು, ಓಕೆ, ಅದು ಕರೆಕ್ಟ್ ಸರ್. ಯಾಕಂದರೆ ಓನರ್ ಆಲ್ರೆಡಿ ನಾಲ್ಕು ಆಗಿದ್ದೀರಾ.
ಹೌದು ಸರ್. ಹೌದು ಸರ್.
ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ, ಅದಕ್ಕೋಸ್ಕರ ಏನು ರೇಟ್ ಮಾಡಿಕೊಡ್ತೀರಾ ಅಂತ.
ನಿಮ್ಮ ಕಡೆಯಿಂದ ಬಂದರೆ ಸರ್, ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಬಂದು ಹ್ಞೂ ಸರ್, ಬಂದು ಗಾಡಿ ನೋಡಿ.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಸರ್, ಮೈಸೂರು ಹೆಬ್ಬಾಳು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. Thank you.
ಆಯ್ತು ಸರ್.